ದೀಪಾವಳಿಯ ಎಲ್ಲ ನಾಡಿನ ಜನಕ ಶುಭಾಶಯಗಳು ಹೇಳುತ್ತಾ, ಇವತ್ತು ಮಕ್ಕಳು ದಿನಾಚರಣೆ, ಮಕ್ಕಳು ಕೂಡ ಶುಭಾಶಯಗಳು ಹೇಳುತ್ತಾ, ಭಾಳಷ್ಟು ಈ ವರ್ಷ ನಮ್ಗೆ ಖುಷಿ ಅನ್ನಿಸ್ತೈತೆ. ಯಾಕಂದರೆ ಪ್ರತಿಯೊಂದು ವರ್ಣನ ಕೃಪೆಯಿಂದ ಮಳೆ ವರ್ಣ ಚೆನ್ನಾಗಾಗಿರೋದ್ರಿಂದ ಪ್ರತಿಯೊಬ್ಬ ರೈತ ಕೂಡ ಡ್ರೈ ಬೆಲ್ಟ್ನಾಗ ಆಗ್ಬೋದು, ಗದ್ದೆಗಳಾಗ್ಬೋದು, ಪ್ರತಿಯೊಬ್ಬ ರೈತನು ಕೂಡ ಬೆಳೆ ಒಂದು ಕಡೆ ವ್ಯಾಪಾರಸ್ಥರು ಚೆನ್ನಾಗಿರೋದ್ರಿಂದ ಭಾಳಷ್ಟು ನಮ್ಮೆಲ್ಲ ಹಿರಿಯರು ಕೂಡ ಪುರಸಭೆ ಸದಸ್ಯರು, ಅಧ್ಯಕ್ಷರು ಎಲ್ಲರಿಗೂ ಒಂದು ಸಂತೋಷ ಅಂದರೆ ಬೆಳೆ ಮಳೆ ಚೆನ್ನಾಗಿರೋದ್ರಿಂದ ರೈತ ನಗನಗ್ತಿರೋದ್ರಿಂದ ಅದಕ್ಕಾಗಿ ನಾವೆಲ್ಲರೂ ಅವ್ರಿಗೆ ಆರ್ಥಿಕದಿಂದ ರೈತ ಕೀರ್ತಿಯಿಂದ ಕೂಡ ಶುಭಾಶಯಗಳು ಹೇಳುತ್ತಾ, ಇದೇ ರೀತಿ ಪ್ರತಿ ವರ್ಷ ಕೂಡ ಮಳೆ ಬೆಳೆ ಚೆನ್ನಾಗಾಗಲಿ, ರೈತನ ಬದುಕು ಹಸ್ರಾಗಲಿ, ಇದೇ ರೀತಿ ನಾವು ಯಾಕಂದ್ರೆ ದೀಪಾವಳಿ ಅಂದರೆ ವಿಶೇಷವಾಗಿ ನಮ್ಮ ಕಾಟಿಗೆಲ್ಲಿ ಈ ಹೈದ್ರಾಬಾದಲ್ಲ, ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಇಡೀ 6 ಜಿಲ್ಲೆದಲ್ಲಿ ಹೋದರೆ ವಿಶೇಷವಾಗಿ ಕಾಟಿಗೆಲ್ಲಿ ನಾವು ನೋಡಿದ್ರೆ ಒಂದು ದೊಡ್ಡದು ಹಂಪಿ ಉತ್ಸವ ಮಾಡ್ದಂಗಂತ ನಾವು ಭಾವಿಸ್ಬೇಕಾದ. ಪ್ರತಿಯೊಂದು ಅಂಗಡಿಯಲ್ಲಿ ಲೈಟು ಸಂಭ್ರಮ ನೋಡಿದ್ರೆ ಭಾಳಷ್ಟು ಅಂದವಾಗಿ ಮಾಡೋಂಥ ಒಂದು ಕಾಟಿಗೆ ನಾವು. ಹಾಗಾಗಿ ಇಲ್ಲಿ ಭತ್ತ ಬೆಳೆಂಥ ನಾಡು. ಹಾಗಾಗಿ ಎಲ್ಲರಿಗೂ ಕೂಡ ಈ ದೀಪಾವಳಿಯ ದೀಪ ಹಚ್ಚುತ್ತಾ ಮನೆ ಕುಟುಂಬದಲ್ಲಿ ಕೂಡ ಆ ದೀಪ ಯಾವ ರೀತಿ ಬೆಳಗ್ತೈತಿ, ಪ್ರತಿಯೊಂದು ಕುಟುಂಬದಲ್ಲಿ ಕೂಡ ಆ ರೀತಿ ದೀಪದಂತೆ ಬೆಳಗಿ ಆ ಕುಟುಂಬ ಪ್ರತಿ ಸರ್ವಧರ್ಮದವರು ಕೂಡ ಎಲ್ಲರೂ.